ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಲಾರಿ ಅಶೋಕ್ ಲಾರಿ ಒಂದು ಕಳಿಸ್ಕೊಟ್ಟಿರಲ್ಲ,
ಹ್ಞೂ ನಮಸ್ಕಾರ. ಹೌದು ರೀ, ಲಾರಿ ಹಾಕಿದ್ದು ನೋಡಿರಿ ಯೂಟ್ಯೂಬ್ದಾಗ.
ಎಷ್ಟು ಮಾಡಲು?
ಅದು ಎರಡು ಸಾವಿರ ಎಂಟರದ ರೀ ಸರ್.
ಓನರು?
ಓನರ್ ಆರು ಓನರ್ ರೀ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಪೂರ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅವ ರೀ. ಇನ್ಸೂರೆನ್ಸ, ಪಾಸಿಂಗ,
ಹ್ಞೂ
ಅದು ಹೊಸ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅವ ರೀ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ರೀ ಸರ್, ಲೋನ್ ಕ್ಲಿಯರ್ ಅದ ರೀ ಪೂರಾ.
ಇದು ಅಶೋಕ್ ಲೇಲ್ಯಾಂಡ್ ಇದು?
ಹಾಂ ಸರ್.
ಅಶೋಕ್ ಲೇಲ್ಯಾಂಡ್ ಗಾಡಿ.
ಹಾಂ ರೀ.
ಸಿಕ್ಸ್ ವೀಲರಾ?
ಹಾಂ, ಸಿಕ್ ಇದು ರೀ, ಟಾ ಹತ್ತು ಟಾಕಿಂದು ರೀ.
ಎಷ್ಟು ಎಷ್ಟು ಟನ್ ಪಾಸಿಂಗ್ ಇದು?
ಹಾಂ ರೀ.
ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
ಇದು ಮೂ ಇಪ್ಪತ್ತು ಟನ್ ಪಾಸಿಂಗ್ ರೀ, ಮೂವತ್ತು ಟನ್ ಹಾಕಿ ಹೊಡಿತೇವೆ ನೋಡಿರಿ ನಾವು.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್?
ಹಾಂ ಸರ್.
ಒಂದು ಮೂರು ನಾಲ್ಕು ಕೊಡ್ತದ, ಐದಾ?
ಏನು ರೀ ಸರ?
ಮೈಲೇಜ್ ಎಷ್ಟು ಕೊಡ್ತದೆ?
ಎವರೇಜ್ ರೀ?
Mileage mileage
mileage ನೋಡಿರಿ ಸರ, ನಾಲ್ಕೂವರೆ ಕೊಟ್ಟದ ರೀ, ನಾಲ್ಕು ಕೊಟ್ಟದ ನೋಡಿರಿ ನೋಡಿ.
ನಾಲ್ಕು ನಾಲ್ಕೂವರೆ.
ಹಾಂ.
ಹ್ಞೂ ಓಕೆ ಓಕೆ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ? ಎಲ್ಲಿಣ್ಣ?
ಗುಲ್ಬರ್ಗ ಪಕ್ಕ ನೀಲೂರು ರೀ.
ಟೈರ್ಗಳು ಚೆನ್ನಾಗಿದಾವ?
ಸರ, ಹೊಸ ಹತ್ತು ಟೈರ್ ಸಿಲ್ ಟೈರ್ ಅವ ರೀ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ, ಏಳು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದೇವೆ ರೀ, ಬೈಟಾಗದಾಗ ಕಮ್ಮಿ ಮಾಡ್ತೇವೆ ರೀ.
ಏಳು ಎಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸರ್, ಅವ್ರು ಬರ್ಲಿ ಸರ್, ಕಸ್ಟಮರ್ ಬಂದು ಎದುರು ಮಾತಾಡಿದ್ರೆ ಕಮ್ನಾಗ ಕೊಡ್ತೇವೆ ರೀ.
ಓಕೆ, ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ. ನಿಮ್ಗೆ ಯೂಟ್ಯೂಬ್ ಕಡೆದು ಬಂದ್ರೆ ಕಮ್ಮಿ ಮಾಡ್ಕೊಡ್ತೇವೆ ಸರ. ನಮ್ಮ ನೀಲೂರ್ಗೆ ಬಂದು ಫೋನ್ ಹಚ್ಚಿದ್ರೆ ಸರ, ನಾವು ಕಮ್ಮಿ ಮಾಡಿಸ್ಕೊಡ್ತೇವೆ ಸರ.
ಓಕೆ ಹಾಂ, ಓಕೆ, thank you ಅಣ್ಣ.
ಹಾಂ ಸರ್, ಇದು ನಂಬರ್ ಇದು ಹನ್ನೆರಡು ತೊಗೊರಿ.